ಫ್ರೆಂಡ್ಸ್, ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Prathap ಅವರು ಸಖತ್ತಾಗಿ ಅಡುಗೆನ ಸಹ ಮಾಡಿದ್ದಾರೆ. Neethu ಅವರ ಒಂದು ಹೋಟೆಲ್ಗೆ ಹೋಗಿರುತ್ತಲ್ಲ ಒಂದು ಟೈಮ್ನಲ್ಲಿ Neethu ಅವರ ಒಂದು ಹೋಟೆಲ್ನಲ್ಲಿ Prathap ಅವರು ಸಹ ಅಡುಗೆನ ಮಾಡ್ತಾರೆ. ಒಂದು ಬೋಂಡ ಬಜ್ಜಿ ಆಗಿರ್ಬೋದು, ಒಂದು ಚಪಾತಿಯನ್ನು ಲಟ್ಟಿಸಿ ಚಪಾತಿಯನ್ನು ಮಾಡುವುದಾಗಿರ್ಬೋದು. ಸೊ ಈ ರೀತಿಯ ಬಗೆ ಬಗೆಯ ಐಟಮ್ಸನ್ನು ಸ್ವತಃ Prathap ಅವರೇ ಕಿಚನ್ಗೆ ಹೋಗಿ ಮಾಡ್ತಾರೆ. Neethu ಅವ್ರಿಗೂ ಫುಲ್ ಖುಷಿ ಆಗೋಗುತ್ತೆ. Prathap ಅವರೇ ಸಹ ಮುಂದೆ ಬರ್ತಾರಂತೆ, ಅಂದರೆ ನಾನೇ ಅಡುಗೆನ ಮಾಡ್ತೀನಿ, ನಾನು ಕೂಡ ಮಾಡ್ತೀನಿ ಬಿಡಿ ಅಂತೆಲ್ಲ. ಸೊ ಅದನ್ನು ಅವರು ಮಾಡಿದಂಥ ಅಡುಗೆಯನ್ನು ಕೂಡ ಸವಿತಾರೆ Prathap ಅವರು. ನಂತರದಲ್ಲಿ Neethu ಅವರಿಗೆ ಒಂದು ಕೈತೂತನ್ನು ಕೂಡ ತಿನ್ನಿಸ್ತಾರೆ. ಈ ಕಡೆಯಿಂದ Neethu ಅವರು ಕೂಡ Prathapಗೆ ಕೈತೂತು ತಿನ್ನಿಸ್ತಾರೆ. Neethu ದೀದಿ ಅಂತಾನೆ ತುಂಬಾನೇ ರೆಸ್ಪೆಕ್ಟ್ ಅನ್ನ ಕೊಡ್ತಾರೆ Prathap. Prathap ಹೋಟೆಲ್ಗೆ ಬಂದಿದ್ದು ಬಹಳಷ್ಟು ರೀತಿಯಲ್ಲಿ ಕೂಡ ಖುಷಿ ಆಗುತ್ತೆ. ಮೊನ್ನೆ ಬರ್ತಡೆಗೆ, Neethu ಬರ್ತಡೆಗೆ ಬಂದಿರ್ತಾರೆ Prathap. ಇದೀಗ ಮತ್ತೊಮ್ಮೆ ಬಿಡುವನ ಮಾಡಿಕೊಂಡು Neethu ಅವರ ಒಂದು ಹೋಟೆಲ್ಗೆ ಬಂದು ಒಂದು ಅದ್ಭುತ ಊಟವನ್ನು ಕೂಡ ಸವಿತಾರೆ. Neethu ಅವರ ತಾಯಿ ಕೂಡ ಅಲ್ಲೇ ಇರ್ತಾರೆ. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ. ಅದ್ಭುತವಾದಂಥ ವ್ಯಕ್ತಿ ಅಂತಾನೆ ಹೇಳ್ಬೋದು. ವನಜಾಕ್ಷಿ ಅಂತ ಅವರ Neethu ಅವರ ತಾಯಿಯ ಹೆಸರು. ಬಹಳಷ್ಟು ರೀತಿಯಲ್ಲಿ Prathap ಅವರು ನೋಡಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಅವರು ಕೂಡ ಆಶೀರ್ವಾದ ಮಾಡ್ತಾರೆ, ಚೆನ್ನಾಗಿ ಆಟ ಆಡಿದ್ಯಪ್ಪ, ಇದೇ ತರ ಮುಂದೆ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋ ಆಟವನ್ನ ನಿನ್ನನ್ನು ಎಲ್ಲರೂ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ ಅಂತ. ಅದೇ ರೀತಿ Prathapಗೂ ಕೂಡ ಖುಷಿ ಆಗುತ್ತೆ. Neethu ಅವರ ತಾಯಿಯನ್ನ ಮಾತನಾಡಿಸಿ ತಾಯಿಯೊಟ್ಟಿಗೂ ಕೂಡ ಸಮಯವನ್ನ ಕಳೀತಾರೆ. ಅದ್ಭುತವಾದಂತಹ ಕ್ಷಣವನ್ನು ಕೂಡ ಕಳೆದಿದ್ದಾರೆ. ನಿಮಗೂ ಕೂಡ Prathap ಇಷ್ಟವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ವಿಡಿಯೋಗೊಂದು ತಪ್ಪದ ಲೈಕ್ ಕೊಡಿ.